ಸಲ್ಲಬೇಕು ಎನ್ನುವ ದೃಷ್ಟಿಯಿಂದ ಬಹುಶಃ ಇಲ್ಲಿರುವ ಎಲ್ಲ ಸಾಧಕರ ಅವರ ಅವರ ಸಮುದಾಯ, ಅವರ ಜಾತಿ, ಅವರ ವೃತ್ತಿಯನ್ನು ನೋಡಿದರೆ ನಿಮಗೂ ಗೊತ್ತಾಗುತ್ತೆ ಇದು ಎಂಥ ವಿಶೇಷವಾದದ್ದು ಅಂತ. ಹಾಗಾಗಿ ಪ್ರಶಸ್ತಿ ಎನ್ನುವುದು ಅದು ಒಂದು ಒಂದು ನಿರ್ದಿಷ್ಟ ಪಕ್ಷವೋ, ಒಂದು ನಿರ್ದಿಷ್ಟ ಸಮುದಾಯವೋ, ಒಂದು ನಿರ್ದಿಷ್ಟ ವರ್ಗವೋ ಎನ್ನುವುದಕ್ಕಿಂತ, ಅದು ಮಾನದಂಡ ಆಗುವುದಕ್ಕಿಂತ ಸಾಧನೆಯೇ ಪ್ರಶಸ್ತಿಯ ಮಾನದಂಡ ಆಗಬೇಕು ಎನ್ನುವುದನ್ನು ಇವತ್ತು ಮತ್ತೆ ಈ ಸಮಾರಂಭ ತೋರಿಸ್ತಾ ಇದೆ. ಇದು ಬಹಳ ಮುಖ್ಯ, ನನ್ನ ದೃಷ್ಟಿಯಲ್ಲಿ ಇದು ಬಹಳ ಬಹಳ ಮುಖ್ಯವಾದದ್ದು. ಪ್ರಶಸ್ತಿ ಕೊಡುವುದು ಸಾಧನೆಗೆ ಅಂತ, ಅವನು ಮಾಡಿದ ಸಾಧನೆಗೆ. ಮತ್ತು ವಿಶೇಷವಾಗಿ ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮ ಎಳೆಯ ಮನಸ್ಸುಗಳಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ. ಅವರು ಯಾರನ್ನಾದರೂ ಇಲ್ಲಿ 25, 19 ವಲಯಗಳಲ್ಲಿ ಯಾವುದಾದ್ರೂ ಒಂದನ್ನು ಒಂದು ಆದರ್ಶ ಅಂತ ತಗೊಳ್ಬೋದು, ಮಾದರಿ ಅಂತ ತಗೊಳ್ಬೋದು, ರೋಲ್ ಮಾಡೆಲ್ ಅಂತ ತಗೊಳ್ಬೋದು, ಯಾರನ್ನಾದರೂ ತಗೊಳ್ಬೋದು. ಏಕೆಂದರೆ ಇಲ್ಲಿ ಒಬ್ಬೊಬ್ಬರು ಕೂಡ, ನಾನು ಮೊನ್ನೆ ಬಾಳೆಪುಣಿಯವರಿಗೆ ಫೋನ್ ಮಾಡಿ ಹೇಳಿದೆ, ನಿಮ್ಮ ಜೊತೆಗೆ ಪ್ರಶಸ್ತಿ ಕೊಟ್ಟರೆ ಬಹಳ ಸಂತೋಷ ಆಗ್ತದೆ ಅಂತ. ಅತ್ಯಂತ ಹಿರಿಯರ ವಿಜ್ಞಾನಿ ಕೆ.ವಿ. ರಾವ್ ಅವರಿದ್ದಾರೆ, ಬಹಳ ಹಿರಿಯ ವಿಜ್ಞಾನಿಗಳು. ಅಂದರೆ ಇವರ ಜೊತೆಗೊಂದು ಪ್ರಶಸ್ತಿ ತೆಕ್ಕೊಳ್ಳುವುದು. ಹಾಗಾಗಿ ಒಂದು ಮಾತಿದೆ, ನಾನು ಇದನ್ನು ಹೇಳಿ ಮಾತನ್ನು ಮುಗಿಸ್ತೇನೆ. ಪ್ರಶಸ್ತಿ ಹೇಗೆ ಬರಬೇಕು ಅಂತ, ಒಂದು ಅರಸಿ ಬರುವುದು, ಅದನ್ನು ಹುಡ್ಕೊಂಡು ಹೋಗುವುದು, ಅರ್ಜಿ ಸಲ್ಲಿಸುವುದು, ಯಾರ್ಯಾರದ್ದೋ ನಾನು ಕೇಳಬೇಕಾದ ಅವಶ್ಯ ಏನೋ ಪ್ರಯತ್ನಗಳನ್ನೆಲ್ಲ ಮಾಡ್ತಾರೆ, ಅವರ ಒಂದು ಅಭ್ಯರ್ಥಿ ತನಗೆ ಗೊತ್ತಾಗಲಿ. ನಾನು ಅದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಅದರ ಪರಿಗಣನೆಗೆ ಕೆಲವು ಇರ್ತದೆ. ಆದರೆ ಪ್ರಶಸ್ತಿ ಅರಸಿ ಹೋಗಬಾರ್ದು, ಪ್ರಶಸ್ತಿ ಹರಸಿ ಬರಬೇಕು. ಹರಸಿ ಬಂದ ಪ್ರಶಸ್ತಿ ಬಹುಶಃ ಇಲ್ಲಿದ್ದ ಎಲ್ಲರಿಗೆ ಸಂತೋಷ ಆಗಿದೆ. ದುಕಾನಿಗಾರಿಗಾದ್ರೂ ಪ್ರಶಸ್ತಿ ಬಂದದ್ದಕ್ಕೆ ಬಹುಶಃ ಇಲ್ಲ, ಎಲ್ಲರಿಗೂ ಸಂತೋಷ ಆಗಿದೆ. ಪ್ರಶಸ್ತಿ ಬಂದಾಗ ಸಂತೋಷ ಪಡೋದು ಎಂಥದ್ದು, ಪ್ರಶಸ್ತಿ ಸಂತೋಷ ಆಗಿರ್ತದೆ. ಯಾಕೆ ಸಂತೋಷ ಆಗಿದೆ ಅಂತ ಅಂದರೆ ಅವ್ರಿಗೆ ಗೊತ್ತಿಲ್ಲ ಪ್ರಶಸ್ತಿ ಬರ್ತದೆ ಅಂತ ಗೊತ್ತಿಲ್ಲ. ಅರ್ಜಿ ಸಲ್ಲಿಸಿದವರಿದ್ದೀರಾ? ಬಹುಶಃ ಮಠಕ್ಕೆ ಅರ್ಜಿ ಬಂದ ಹಾಗಿರ್ಲಿಕ್ಕಿಲ್ಲ. ಆದರೆ ಇಂಥ ಸಾಧಕರ ಬಗ್ಗೆ ಮಠಕ್ಕೆ ಹೇಳಿರ್ತಾರೆ, ನೋಡಿ ಇಂಥವ್ರೊಬ್ಬರನ್ನು ನೀವು ಸನ್ಮಾನಿಸಬಹುದು ಅಂತ ಹೇಳುವಾಗ, ಯಾಕೆಂದ್ರೆ ಅದು ನಮ್ಮದೇ ಜಾತಿ ನಮ್ಮದೇ ಸಮಾಜ ಆಗಬೇಕಾಗಿಲ್ಲ.
ಸಂದರ್ಭದಲ್ಲೂ ನನ್ನ ಗೌರವವನ್ನು ನಾನು ನನ್ನ ಹೆತ್ತವರಿಗೆ, ನನ್ನ ಗ್ರಾಮದ ಬಂಧುಗಳಿಗೆ, ನನ್ನ ಸಂಸ್ಥೆಗೆ ಮತ್ತು ನನ್ನ ಹಿತೈಷಿಗಳಿಗೆ ಮತ್ತು ನನ್ನ ವೃತ್ತಿ ಮಿತ್ರರಿಗೆ ಸಂದಾಯ ಮಾಡಿದ್ದೇನೆ, ಸ್ಮರಣೆ ಮಾಡಿಕೊಂಡಿದ್ದೇನೆ. ಇವತ್ತಿಗೂ ಅದೇ ಸ್ಮರಣೆಯನ್ನು ನಾನು ಮಾಡಿಕೊಳ್ಳಲಿಕ್ಕೆ ತುಂಬ ಇಷ್ಟಪಡ್ತೇನೆ. ನಂದು ಒಂದೇ ಒಂದು ಸಿದ್ಧಾಂತ ಇದೆ, ಹೇಗೆ ಬದುಕಬೇಕು ಅನ್ನೋದಕ್ಕೆ. ನೀವು ಒಪ್ಪಿಕೊಳ್ತೀರೋ ಇಲ್ವೋ ಅಂತ ನಂಗೆ ಗೊತ್ತಿಲ್ಲ. ಹೇಗೆ ಬದುಕಬೇಕು ಅಂದರೆ, ನನ್ನ ಬಂಧುಗಳಿಗೆ, ನನ್ನ ತಂದೆ ತಾಯಿಗೆ, ನನ್ನ ಗ್ರಾಮಸ್ಥರಿಗೆ, ನನ್ನ ಅನ್ನದಾತ ಸಂಸ್ಥೆಗೆ, ನನ್ನ ಹಿತೈಷಿಗಳಿಗೆ, ನನ್ನ ಸಹೋದ್ಯೋಗಿಗಳಿಗೆ ಹಾಗೂ ನನ್ನ ಮಿತ್ರರಿಗೆ ಯಾವುದೇ ಕಾರಣಕ್ಕೆ ಯಾವುದೇ ಕ್ಷಣದಲ್ಲಿ ಅವಮಾನ ಆಗದ ರೀತಿಯಲ್ಲಿ ನಾನು ಬದುಕಬೇಕು. ಇದು ನನ್ನ ಸರಳವಾದ ಸೂತ್ರ. ದೇವರ ದಯೆಯಿಂದ ದೇವರು ನನಗೆ ಇಷ್ಟ ತನಕ ಆ ರೀತಿಯಲ್ಲಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ ಅಂತ ಹೇಳ್ತಾ ಪ್ರತಿ ದಿವಸವನ್ನು ಆ ಭಗವಂತನಿಗೆ ಕೃತಜ್ಞನಾಗಿರ್ತೇನೆ. ನಮ್ಮ ಯಾವುದೇ ಕರ್ಮ ಇರಲಿ, ಯಾವುದೇ ಕರ್ತವ್ಯ ಇರಲಿ, ನಿಷ್ಪ್ರಹವಾಗಿ ಸಮಾಜಮುಖಿಯಾಗಿ ಅದನ್ನು ಮಾಡಿದರೆ ಅದಕ್ಕೆ ಭಗವಂತನ ಪ್ರತಿಫಲ ಇರ್ತದೆ, ಗುರು ಹಿರಿಯರ ಆಶೀರ್ವಾದ ಇರ್ತದೆ ಅನ್ನೋದಕ್ಕೆ ನಾನು ನಿದರ್ಶನ. ನಾನು ಯಾವುದೇ ಪ್ರಶಸ್ತಿಗಳ ಹಿಂದೆ ಹೋಗದಿದ್ದರು ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನು ನಾನು ಆರಿಸಿಕೊಂಡು ಬಂದಿದೆ. ಅದು ನನ್ನ ಹಿರಿಯರಿಗೆ, ನನ್ನ ಹೆತ್ತವರಿಗೆ, ನನ್ನ ಸಮಾಜಕ್ಕೆ, ನನ್ನ ಸಂಸ್ಥೆಗೆ ಹಾಗೂ ನನ್ನ ಮಿತ್ರರಿಗೆ ಸಂದಂಥ ಗೌರವ ಅಂತ ಮತ್ತೆ ಮತ್ತೆ ಹೇಳ್ತಾ, BGS ಮಠ ಮಾಡ್ತಾ ಇರುವಂಥ ಶೈಕ್ಷಣಿಕ ಸಾಧನೆ.
ಪರಮಹಂಸ ಪರಿವ್ರಾಜಕಾಚಾರ್ಯ ಸಚ್ಚಿದಾನಂದ ಸ್ವರೂಪಿ ಭೈರವೈಕ್ಯ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳವರ ಮಹಾಚೈತನ್ಯಕ್ಕೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀಮದ್ ಸಿದ್ಧಯೋಗೀಶ್ವರವರ್ಯ ಪ್ರತಿಷ್ಠಿತ ಶ್ರೀಮದಾದಿಚುಂಚಾದ್ರಿ ಸಿದ್ಧ ಸಿಂಹಾಸನಾಧೀಶ್ವರಾದಂತಹ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳವರ ಶ್ರೀಪಾದಗಳಿಗೆ ಶಿರಭಾಗಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅಂತೆಯೇ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದನಾಥ ಮಹಾಸ್ವಾಮೀಜಿ ಹಾಗೂ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ಗುಣನಾಥ ಸ್ವಾಮೀಜಿಯವರಿಗೂ ವಂದಿಸಿಕೊಂಡು, ಈ ಒಂದು ಪವಿತ್ರ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ, ಸೇರಿರ್ತಕ್ಕಂಥ ಎಲ್ಲ ಆಸ್ತಿಕ ಭಕ್ತ ಮಹಾಶಯರೇ, ಈಗಾಗಲೇ ಸಮಯ 1 ಗಂಟೆ ಆಗಿದೆ. ಇನ್ನು ಮಹಾಸ್ವಾಮೀಜಿಗಳವರ ಅನುಗ್ರಹ ಸಂದೇಶ ನಮಗೆಲ್ರಿಗೂ ತಿಳಿಸಬೇಕಾಗಿದೆ. ಆದ್ದರಿಂದ ಎರಡೇ ಎರಡು ಮಾತುಗಳನ್ನು ಕರ್ತವ್ಯದ ನೆಲೆಯಲ್ಲಿ ಒಂದು ಮುಗಿಸಿಬಿಡ್ತೇನೆ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸುದಿನ ಈ ಕಾರ್ಯಕ್ರಮ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಯಾಕೆಂದರೆ ಒಂದು ಸಂಸ್ಥೆಯ ಸಾರ್ಥಕ ಬದುಕನ್ನು, ಆ ಸಂಸ್ಥೆಯ ವಿಚಾರ ಚಿಂತನೆಗಳನ್ನು ಕಳೆದ 25 ವರ್ಷಗಳಿಂದ ಸಾಧನೆ ಮಾಡಿಕೊಂಡು ಬಂದಿರತಕ್ಕಂಥ ಈ ಕಾಲಘಟ್ಟ ಒಂದು ಅಪೂರ್ವ ದಿವ್ಯ ಕ್ಷಣ ಇದು ಅಂತೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಬಹುಶಃ 25 ವರ್ಷಗಳ ಹಿಂದೆ ಈ ಭಾಗಕ್ಕೆ ನಾನು ಬಂದಂತಹ ಸಂದರ್ಭಗಳಲ್ಲಿ ಒಂದು ಸಾರಿ ನನಗೆ ಎನಿಸಿದ್ದುಂಟು, ಬಳ್ಳಾರಿ ಜೈಲಿಗೆ ಹಾಕ್ಬಿಟ್ರೆ ನನ್ನ ತಂದು ಮಹಾಸ್ವಾಮೀಜಿ ಅಂತ. ಕಾರಣವಾದರೂ ಇಷ್ಟೇ, ಭಾಷೆ ಗೊತ್ತಿಲ್ಲ, ಜನರ ಮನಸ್ಸು ಗೊತ್ತಿಲ್ಲ, ಯಾರನ್ನ ನೋಡಿದ್ರು ಒಳ್ಳೆ ಮುಗುಳ್ನಾಗೆ ಒಂದು ಸ್ಮೈಲ್, ಇನ್ನು ಯಾರೂ ನಮ್ಮನ್ನು ಮಾತನಾಡಿಸೋರಿಲ್ಲ. ಒಂದು ಪಕ್ಕದ ಮನೆಯವರು ಪಕ್ಕದ ಮನೆಯವರು ಮಾತನಾಡಿಸ್ತಾ ಇಲ್ಲ, ಯಾರೋ ಸ್ವಾಮಿಗಳು ಬಂದಿದ್ದಾರೆ, ಯಾರೋ ಇದ್ದಾರೆ. ಒಂದು 25 ವರ್ಷಗಳ ಹಿಂದಿನ ಕಲ್ಪನೆಯ ಲೋಕಕ್ಕೆ ನೀವು ಹೋಗಿ ಈ ಕಾವೂರು ಯಾವ ರೀತಿಯಲ್ಲಿ ಇತ್ತು ಅಂತ, ಬಹುಶಃ ಒಂದು ಕಾಡು ಪ್ರದೇಶವಾಗಿತ್ತು. ನಾವು ಆ ಕಾಲಘಟ್ಟದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಇಡೀ ಗದ್ದೆ ಬಯಲು, ಇಡೀ ಗದ್ದೆ ಬಯಲಿತ್ತು ಈ ಭಾಗದಲ್ಲಿ, ಇಡೀ ಗುಡ್ಡ ಇತ್ತು. ನಮ್ಮ ದೊಡ್ಡ ಗುಡ್ಡ ಏನು 5 ಎಕರೆ ಇದೆಯಲ್ಲ, ದೊಡ್ಡ ಕಾಡಾಗಿತ್ತು. ಇಂತಹ ಕಾಲಘಟ್ಟದಲ್ಲಿ ನಾವು ಅಲ್ಲಿ ಬಹಳ ಚೆಂದಾಗಿದ್ದವರು ಈ ಸೆಕೆ, ಈ ಭಾಷೆ, ಈ ಪರಿಸರ, ಈ ಜನ, ಈ ಬೆಲೆ ಏರಿಕೆ. ಬೆಲೆ ಏರಿಕೆ ಅಂದ್ರೆ ನಮ್ಮಲ್ಲಿ 100 ರೂಪಾಯಿ ತಗೊಂಡೋದ್ರೆ ಒಂದು ಮೂಟೆ ತರಕಾರಿ ತರ್ತಿದ್ದು, ಇಲ್ಲಿ 100 ರೂಪಾಯಿ ತಗೊಂಡ್ರೆ 2 ಕೆಜಿ.
ಮಾಡಿದ್ರೆ ತಂದೆ ಹೇಳ್ತಾರೆ, ರಡ್ಡ್ ದೀಲೆ ದಾಲ ಪೂಜೆ ಅನ್ನುವಂಥ ಮಾತನ್ನು ತಂದೆ ತಾಯಿ ಹೇಳ್ತಿದ್ರು. ಈಗ ತಂದೆ ತಾಯಿ ಸೀದಾ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡುವಂಥ ವ್ಯವಸ್ಥೆ ಜಾಸ್ತಿ ಇರುವಂಥ ಒಂದು ಸಾಧ್ಯತೆ ಇರ್ತದೆ. ಹಾಗಾಗಿ ಮಕ್ಕಳಿಗೆ ಸರಿಯಾದ ಮೌಲ್ಯಾಧಾರಿತ ಎಜುಕೇಷನನ್ನು ಕೊಡ್ಲಿಕ್ಕೆ ಸಹ ಕೆಲವು ಕಡೆ ಕಷ್ಟ ಆಗ್ತದೆ. ಆದರೆ ಇಂಥ ಸಂಸ್ಥೆಯಲ್ಲಿ ಇಂಥ ಸಂತರು ಯಾವ ಒಂದು ಎಜುಕೇಷನ್ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡ್ತಾರೆ, ಅದರಲ್ಲಿ ಈ ಸೆಕ್ಯುಲರಿಸಮ್ ಅನ್ನುವಂಥ ಪದವನ್ನು ನಮ್ಮ ಮೇಲೆ ಹಾಕ್ತಾ ಇರ್ತಾರೆ. ಕಾವಿ ಹಾಕಿದವರೊಟ್ಟಿಗೆ ನಾವು ನಿಂತುಕೊಂಡ್ರು ಕೂಡ ಎಲ್ಲೋ ಒಂದು ಕಡೆ ಬೇರೆ ರೀತಿಯ ಆಭಾಸದ ವ್ಯವಸ್ಥೆಗಳು ನಮ್ಮ ಮುಂದೆ ಹೇಳ್ತಾನೆ ಇರ್ತಾರೆ. ಇದರಲ್ಲಿ ನಾವು ನೋಟ್ ಮಾಡಬೇಕಾದ ವಿಷಯ ಏನಂತ ಹೇಳಿದ್ರೆ, ನಮ್ಮ ಹಿಂಬಾಲಕರು ಮಾತ್ರ ಅಲ್ಲ, ಹಿಂದೂ ಸನಾತನ ಧರ್ಮದವರು ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲಿರುವಂಥ ಬೇರೆ ಬೇರೆ ನಂಬಿಕೆಯಲ್ಲಿರುವಂಥ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅನ್ನುವಂಥ ವಸುಧೈವ ಕುಟುಂಬಕಂ ಎನ್ನುವಂಥ ಯೋಚನೆ ಉಳ್ಳಂಥ ಸನಾತನ ಧರ್ಮ ಸಮಾಜಕ್ಕೆ ಕೊಟ್ಟಂಥ ಸಂತರು. ಖಂಡಿತ ಅವ್ರು ಕೊಡುವಂಥ ಎಜುಕೇಷನ್ ಸಿಸ್ಟಮಲ್ಲಿ ಇರ್ಬೋದು, ಬೇರೆ ಯಾವುದೇ ವಿಷಯದಲ್ಲಿರ್ಬೋದು, ಎಲ್ಲರೂ ಇನ್ಕ್ಲೂಸಿವ್ ಆಗಿ ತಂದು ಕೊಡ್ತಾರೆ. ನಾವು ಇವತ್ತು ಯಾರೆಲ್ಲ ಸನ್ಮಾನಗೊಂಡಿದ್ದಾರೆ ಅವರನ್ನು ನೋಡಿದ್ರೆ ಗೊತ್ತಾಗ್ತದೆ. ಒಂದು ಒಂದು ವ್ಯವಸ್ಥೆಗೆ, ಒಂದು ಸಮಾಜಕ್ಕೆ ಸೀಮಿತವಾಗಿಲ್ಲ, ಎಲ್ಲರನ್ನು ಸಹ ಒಳಗೊಂಡು ಎಲ್ಲರಲ್ಲಿ ಸಮಾಜದಲ್ಲಿ ಯಾರೆಲ್ಲ ಸಾಧನೆ ಮಾಡಿದ್ದಾರೆ ಅವರು ಗುರುತಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. 25ಕ್ಕೆ ಸೀಮಿತಗೊಳಿಸ್ತೇವೆ. ಯಾಕಂತ ಹೇಳಿದ್ರೆ ಅದೊಂದು ಸೂಕ್ತವಾಗಿ 25ನೇ ವರ್ಷಕ್ಕೆ ಕಾಲ ಆಗುತ್ತಿರುವಂಥ ಸಂದರ್ಭದಲ್ಲಿ 24 ಜನರನ್ನು ನಾವು ಇವತ್ತು ಗುರುತಿಸಿದ್ದೇವೆ. ಸ್ವಾಮೀಜಿಯವರೆಲ್ಲ ಸೇರಿ ಸಾಧಕರು ಮತ್ತು ತುಂಬ ಜನ ಇದ್ದಾರೆ. ವರ್ಷ 50ನೇ ವರ್ಷ ಆದಾಗ ಇನ್ನು ಹೆಚ್ಚಿನ ಸಾಧಕರನ್ನು ಗುರುತಿಸುವಂಥದ್ದು ಇರ್ಬೋದು, ಹೆಚ್ಚಿನ ಕೆಲಸ ಖಂಡಿತ ಈ ಮಠದಿಂದ ಆಗಲಿಕ್ಕೆ ಸಾಧ್ಯ. ಆದರೆ ಈ ಕಾಲಘಟ್ಟದಲ್ಲಿ ನಾವೆಲ್ಲರೂ ಸಹ ನಮ್ಮ ಸಂತರು, ನಮ್ಮ ಮಠಾಧೀಶರು ನಮ್ಮ ಸಮಾಜದಲ್ಲಿ ಧರ್ಮವನ್ನು
ಅಂತಹದೊಂದು ಭಾವನೆಯನ್ನು ಹೊತ್ತಂಥ ಮಂದಿ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಶ್ರೀಮಠದ ಭಕ್ತರು ಮತ್ತು ಒಟ್ಟು ಸಮಾಜದ ಭಕ್ತರನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ, ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯ ಶಾಖೆ ವಿದ್ಯುಕ್ತವಾಗಿ ಪ್ರಾರಂಭವಾಗಿ 25 ವರ್ಷಗಳಾಯಿತು ಸ್ವಾಮಿಗಳ ಬರುವಿಕೆಯ ಜೊತೆಯಲ್ಲಿ. ಆದರೆ ಅದಕ್ಕೂ ಪೂರ್ವದಲ್ಲಿ ಪೂಜ್ಯ ಗುರುಗಳು ಇಲ್ಲಿಗೆ ಬಂದು ಭಕ್ತರೊಂದಿಗಿನ ಒಡನಾಟ ಮತ್ತು ನಮ್ಮೆಲ್ಲರನ್ನು ಕೂಡ ಸಂಘಟಿಸುವ ಕಾರ್ಯವನ್ನು ಅವರು ಅದಕ್ಕೂ ಪೂರ್ವದಿಂದಲೂ ಕೂಡ ಮಾಡಿಕೊಂಡು ಬಂದು ನಂತರದಲ್ಲಿ ಈ ನೆಲ, ಈ ಮಣ್ಣಿಗೆ ಒಂದು ಶಾಖೆಯನ್ನು ಮತ್ತು ಒಬ್ಬ ಸಂತನನ್ನು, ಒಬ್ಬ ಸನ್ಯಾಸಿಯನ್ನು ಹೊಂದುವ, ಪಡೆದುಕೊಳ್ತಕ್ಕಂಥ ಯೋಗ್ಯತೆ ಇದೆ ಅಂತ ತಿಳ್ಕೊಂಡು ಅಧಿಕೃತ ಶಾಖೆಯನ್ನು ಶ್ರೀಮಠದ ಸ್ಥಾಪನೆಯನ್ನು ಮಾಡಿದ್ದು 25 ವರ್ಷಗಳಾಗಿದ್ದಾವೆ. ಅಂತ ರಜತ ಮಹೋತ್ಸವದ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ. ಸಾಮಾನ್ಯವಾಗಿ ಮಠಗಳು ಅಂತ ಅಂದರೆ ಸನ್ಯಾಸಿಗಳು, ಸನ್ಯಾಸಿ ಕೇಂದ್ರಿತ ಮಠಗಳು. ಆ ಮಠಗಳ ಕರ್ತವ್ಯ ಏನು ಅಂತಂದರೆ ಒಂದಿಷ್ಟು ಧರ್ಮ ಪ್ರಚಾರ, ಧರ್ಮ ಉಪದೇಶ, ಇಷ್ಟಕ್ಕೆ ಮಾತ್ರ. ಆದರೆ ಬದಲಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಅದಕ್ಕಿಂತ ಬಹುಮುಖ್ಯವಾಗಿ ನಮ್ಮ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಬೇರೆಯೇ ಅಂತ ನಮ್ಮ ಪೂಜ್ಯ ಗುರುಗಳು 74ನೇ ಇಸ್ವಿಗೆ ಪಟ್ಟಕ್ಕೆ ಬಂದ ತಕ್ಷಣ ಬಹುಬೇಗ ಅರ್ಥ ಮಾಡಿಕೊಂಡ್ರು. ನಮ್ಮ ಸಂಜಯ್ ಮಠಂದೂರವರು ಮತ್ತು ಪ್ರಕಾಶ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ಒತ್ತಿ ಒತ್ತಿ ಹೇಳ್ತಾ ಇದ್ರು, can you imagine, ದೊಡ್ಡ ಗುರುಗಳು 71ನೆಯವರು, ಈಗಿರೋರು 72ನೆಯವರು, ಇದರ ಮಧ್ಯದಲ್ಲಿ 70 ಜಗದ್ಗುರುಗಳು ಆಗಿದ್ದಾರೆ, 1800 ವರ್ಷಗಳ ಇತಿಹಾಸ ಇದೆ. ಆದರೆ ನಂತರದಲ್ಲಿ ಮಠದಿಂದ ಆದದ್ದು ಏನು ಅಂತ ನಮ್ಮ ಈ ದೇಶದ ಬಗೆಗೆ ಭರತ್ ಶೆಟ್ಟಿಯವರು ಈಗ ತಾನೇ ಹೇಳಿದರು. ನಮ್ಮ ಈ ದೇಶ ಇದೆಯಲ್ಲ, ಬಹುಶಃ ಬೇರೆ ಬೇರೆ ಜಗತ್ತಿನ ಭೂಮಿಯೆಲ್ಲ ನಮ್ಮದೇನೇ. ವಸುದೇವ ಕುಟುಂಬಕಂ ಅಂತ ಪೂಜೆ ಮಾಡಿದವರು ನಾವು. ಯಾವ ದೇಶವನ್ನು, ಯಾವ ಧರ್ಮವನ್ನು ಕೂಡ ನಾವು ಕಡೆಗಣಿಂದ ನೋಡಿದಂತಹ ಮಣ್ಣಿನ ಗುಣದ ಮಕ್ಕಳು ನಾವು ಯಾರು ಕೂಡ ಅಲ್ಲ. ಕಾರಣ, ಬೇರೆ ದೇಶಗಳು ಹುಟ್ಟೋದಕ್ಕೂ ಮುಂಚೆ ಅವರ ಕಣ್ಣನ್ನು ಪ್ರಜ್ಞೆಯ ಸ್ತರದಲ್ಲಿ ಬಿಡೋದಕ್ಕೂ ಮುಂಚೆ ಧಗೆ ಆಗ್ತಾ ಇದೆಯಾ, ಬಿಸಿ ಆಗ್ತಾ ಇದೆಯಲ್ಲ? ಸ್ವಾಮಿಗಳು ಹೇಳಿದ್ದಾರೆ ಊಟ ಸಮಯ ಬೇಗ ಬಂದಿದೆ ಅಂತ. ಒಂದು 2 ನಿಮಿಷ ಮಾತನಾಡೋಣ. ಬೇರೆ ಜನಗಳು ಪ್ರಜ್ಞೆಯ ಸ್ತರದಲ್ಲಿ ಕಣ್ಣು ಬಿಡೋದಕ್ಕೂ ಪೂರ್ವದಲ್ಲಿಯೇ ನಾವು ಹುಟ್ಟಿರ್ತಕ್ಕಂಥ ಈ ನೆಲದಲ್ಲಿ ಪ್ರಜ್ಞೆಯ ಯಾವ ಸ್ತರಕ್ಕೆ ಹೋಗಿದ್ವಿ ಅಂದರೆ ನೋಡಿ, ಸುಮಾರು 6000 ವರ್ಷಗಳ ಹಿಂದೆ, 6000 ವರ್ಷಗಳು ನೆನಪಿಟ್ಟುಕೊಳ್ಳಿ ಹಿಂದೆನೇ ಜಗತ್ತಿಗೆ ಎಂತೆಂತೆಲ್ಲ ಸಂದೇಶವನ್ನು ಕೊಟ್ಬಿಟ್ಟಿದ್ವಿ ನಾವು. ಅಯಂ ನಿಜಃ ಪರೋವೇತಿ ಗಣನಾ ಲಘುಚೇತಸ ಉದಾರ ಚರಿತಾನಾಂತು ವಸುದೈವ ಕುಟುಂಬಕಂ ಎಂಬ ಒಂದು ತತ್ವವನ್ನು ಸಾವಿರ ಸಾವಿರ ವರ್ಷಗಳ ಹಿಂದೆ ನಾವು ಕೊಟ್ಟಿದ್ದಂತಹವರು. ಏನು ಹೇಳಿದರು ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲಿ ಇದರ ಕನ್ನಡದ ಭಾವದಲ್ಲಿ ಅವರ ಒಂದು ವಚನವನ್ನು ಹೇಳಿದರು. ಏನು ಹೇಳಿದ್ದಾರೆ? ಇವನಾರವ ಹೇಳಿ, ಇವನಾರವ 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 ಎಂದೆನಿಸಯ್ಯ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಕೂಡಲ ಸಂಗನ ಮನೆಯ ಮಹಾಮನೆಯ ಮಗನೆಂದೆನಿಸಯ್ಯ ಅಂತ ಅವತ್ತು ಹೇಳಿದರು. ಅದನ್ನು 6000 ವರ್ಷದಿಂದ ನಮ್ಮ ಹಿರಿಯರು ಹೇಳಿದರು. ಅಯಂ ನಿಜಃ ಪರೋವೇತ್ತಿ ಗಣನಾ ಲಘುಚೇತಸ. ಇವನು ಅಥವಾ ಅವನು ನಮ್ಮವನು, ಅವನು ನಮ್ಮವನಲ್ಲ ಬೇರೆಯವನು, ಈ ಭಾವ ನಮ್ಮಲ್ಲಿ ಇರಲಿಲ್ಲ. ಒಂದು ವೇಳೆ ಇಲ್ಲದ್ದೇ ಆದರೆ ಯಾವ ರೀತಿ ಅಂದಿನ ನಮ್ಮ ಸಮಾಜ ತಿರಸ್ಕಾರ ಮಾಡ್ತಿತ್ತು ಅಂತಂದರೆ ಅಥವಾ ಪರಿಗಣಿಸ್ತಾ ಇತ್ತು ಅಂತಂದರೆ, ಇವ ನಮ್ಮವ ಇವ ನಮ್ಮವ ಅಲ್ಲ ಅಂತ ತಿಳ್ಕೊಂಡವ್ರನ್ನ ಲಘುಚೇತಸ, ಪ್ರಜ್ಞೆ ಅರಳಿಲ್ಲದಿರ್ತಕ್ಕಂಥ ಲಘುವಾದ ಮನುಷ್ಯ ಅಂತ ಭಾವಿಸ್ತಾ ಇದ್ರು. ನಾವೆಲ್ಲರೂ ಕೂಡ ನಮ್ಮವರು ಅಂತ ಭಾವಿಸಿದಂಥ ಉದಾರ ಚರಿತ, ಉದಾರ ಚರಿತನಾಗಿರ್ತಕ್ಕಂಥ ಜಗತ್ತೆಲ್ಲವೂ ಕೂಡ ಒಂದೇ ಕುಟುಂಬ ಅಂತ ಒಪ್ಪಿಕೊಂಡಂಥ ಸಂಸ್ಕೃತಿ ನಮ್ಮದು. ಇಷ್ಟೇ ಅಲ್ಲ, ಕೇವಲ ಈ ನೆಲದಲ್ಲಿ ಹುಟ್ಟಿ ಬಂದಂತಹ ಜ್ಞಾನ ಪರಂಪರೆ ಮಾತ್ರ ನಮ್ಮದು ಅಂತ ನಾವು ಅಷ್ಟೇ ಭಾವಿಸಲಿಲ್ಲ. ಯಾಕೆಂದರೆ ಎಂದೂ ಕೂಡ ಈ ಜಾಗ ಮಾತ್ರ ಒಂದು ಬೌಂಡ್ರಿ ಹಾಕ್ಕೊಂಡು ಇದು ನಮ್ಮ, ಇದು ಅಷ್ಟೇ ನಮ್ಮ ದೇಶ ಅಂತ ಭಾವಿಸಿದ ನಾವು ಜನಗಳಲ್ಲ. ಅವತ್ತೇನು ಹೇಳ್ತಾ ಇದ್ರು ಋಗ್ವೇದದಲ್ಲಿ ಹೇಳ್ತಾರಲ್ಲ, ಏನು ಹೇಳ್ತಾ ಇದ್ರು? ವಿಶ್ವದ ಎಲ್ಲೆಡೆಯಿಂದ ಶುಭ್ರವಾಗಿರ್ತಕ್ಕಂಥ ಚಿಂತನೆಗಳು ನಮ್ಮೆಡೆಗೆ ಹರಿದು ಬರಲಿ. ಆನೋ ಭದ್ರಾಹ ಕ್ರತವೋ ಎಂತು ವಿಶ್ವತಃ. Let noble thoughts would come to us from nook and corner of the universe. ನೆನ್ಪಿಟ್ಕೊಳ್ಳಿ, ಯಾವ್ಯಾವುದೋ ವಿಚಾರಗಳು ನಮ್ಮ ತಲೆಗೆ ಬರೋದಲ್ಲ, ತುಂಬ ಶುಭ್ರವಾಗಿರ್ತಕ್ಕಂಥ ಚಿಂತನೆಗಳು. ಆದರೆ ಎಂತೆಂಥವು ಚಿಂತನೆಗಳನ್ನ ತಲೆ ಒಳಗಡೆ ಬರಲಿಕ್ಕೆ ಬಿಡಬಾರ್ದು ಅಂತಕ್ಕಂಥದ್ದು ಕೂಡ ನಾವು ಒತ್ತಿ ಹೇಳ್ಬೇಕಾಗ್ತದೆ. ಇಂತಹ ಉದಾರ ಚರಿತವಾಗಿರ್ತಕ್ಕಂಥ ತತ್ವಗಳನ್ನು ಜಗತ್ತಿಗೆ ಕೊಟ್ಟಂಥ ನಮ್ಮ ದೇಶ ಆ ಕಾಲಘಟ್ಟದಲ್ಲಿಯೇ ನಲಂದ ತಕ್ಷಶಿಲಾ ವಿಶ್ವವಿದ್ಯಾನಿಲಯಗಳು ಕೇಳಿದಿರಲ್ಲ, ನಲಂದ ತಕ್ಷಶಿಲಾ ವಿಶ್ವವಿದ್ಯಾನಿಲಯಗಳಲ್ಲಿ ನಮ್ಮ ಈ ವಿಶ್ವವಿದ್ಯಾನಿಲಯಗಳಲ್ಲಿ ಅಡ್ಮಿಷನ್ ಪಡೀಲಿಕ್ಕೆ ಬೇರೆ ಬೇರೆ ದೇಶಗಳಿಂದ ಬಂದು ಕ್ಯೂ ನಿಂತ್ಕೊಳ್ತಿದ್ರಂತೆ to get an admission in all these universities. ಇಷ್ಟು ಬೇರೆ ಬೇರೆ ದೇಶಗಳಲ್ಲಿ 64 ಡಿಫ್ರೆಂಟ್ ಸ್ಕಿಲ್ಸ್, ಡಿಫ್ರೆಂಟ್ ಡೊಮೈನ್ ನಾಲೆಡ್ಜ್ನವ್ರಿಗೆ ಎಜುಕೇಷನ್ ಕೊಡ್ತಾ ಇದ್ದಂಥ ನಮ್ಮ ವಿಶ್ವವಿದ್ಯಾನಿಲಯಗಳು ಯಾವುದೋ ಕಾರಣಕ್ಕೆ ಸ್ವಲ್ಪ ಯಾಮಾರದು ಅಂತ ಹೇಳ್ತಾರೆ ಗೊತ್ತಲ್ಲ, ಮೈ ಮರೆಯೋದು ಅಂತ ಹೇಳ್ತಾರೆ. ಮೈ ಮರೆತದ್ದಕ್ಕೋಸ್ಕರ ಶುಭ್ರವಾದ ಚಿಂತನೆಗಳು ಮಾತ್ರ ನಮ್ಮೆಡೆಗೆ ಬರಲಿ ಅಂತ ಹೇಳಿದ್ದರ ಸಂದರ್ಭದಲ್ಲಿ ಅಶುಭ್ರವಾಗಿರ್ತಕ್ಕಂಥ ಅಪಕ್ವವಾಗಿರ್ತಕ್ಕಂಥ ಮನಸ್ಸುಗಳನ್ನು ಕೂಡ ನಮ್ಮ ಒಳಗಡೆಗೆ ನಮ್ಮ ಮನಸ್ಸಿಗೆ ಬಿಟ್ಕೊಳ್ಳಿಕ್ಕೆ ಪ್ರಾರಂಭ ಆದಮೇಲೆ ಏನಾಯಿತು? ಪರಕೀಯರ ದಾಳಿಗೆ ತುತ್ತಾಯಿತು, ಗುಲಾಮಗಿರಿಗೆ ಒಳಗಾದ್ವಿ. 17ನೇ ಶತಮಾನದಲ್ಲಿ ಬರೋ ಹೊತ್ತಿಗೆ ನಮ್ಮ ದೇಶದ ಪರಿಸ್ಥಿತಿ ನಿಮಗೆ ಏನಾಗಿತ್ತು ಸುಮ್ಮನೆ ಹೇಳ್ತೇನೆ. ಸ್ವಾಮಿ ವಿವೇಕಾನಂದರು ಗೊತ್ತಲ್ವ ನಿಮಗೆ?
ವಿವೇಕಾನಂದರು ಗೊತ್ತು. 1893ರಲ್ಲಿ ನಮ್ಮ ಮೈಸೂರು ಮಹಾರಾಜರಿಂದ ಪ್ರೇರೇಪಿತರಾಗಿ ಸ್ಫೂರ್ತಿಗೊಂಡು ಅಮೆರಿಕಕ್ಕೆ ಹೋಗ್ತಾರೆ. ಸರ್ವಧರ್ಮ ಸಮ್ಮೇಳನದ ವರ್ಲ್ಡ್ ರಿಲಿಜಿಯಸ್ ಪಾರ್ಲಿಮೆಂಟ್ನಲ್ಲಿ ಭಾಗವಹಿಸಲಿಕ್ಕೆ ಈ ದೇಶದ ಪ್ರತಿನಿಧಿಯಾಗಿ ಅಲ್ಲಿಗೆ ಹೋದರು. ಹೋದ ಸಂದರ್ಭದಲ್ಲಿ ಜಗತ್ತಿಗೆ ಇಷ್ಟೆಲ್ಲ ಪ್ರಜ್ಞೆ, ಎತ್ತರೆತ್ತರದ ಜ್ಞಾನದ ಸ್ತರಗಳನ್ನು ಕೊಡ್ತಾ ಇದ್ದಂಥ ನಮ್ಮಗಳನ್ನು ಆ ದೇಶದಲ್ಲಿ ಹೇಗೆ ನೋಡ್ತಿದ್ರು ಅಂತ ನೀವು ಕೇಳಿದ್ರಿ ಅಲ್ವಾ? ವಿವೇಕಾನಂದರು ಆ ದೇಶದಲ್ಲಿ ಬಂದಿದ್ದಾರೆ ಅಂತ ಗೊತ್ತಾದ ಮೇಲೆ ಆ ದೇಶದ ಜನಗಳು ಕೇಳ್ತಿದ್ರಂತೆ, ನೀವು ಅಂಥದ್ದೊಂದು ದೇಶದಿಂದ ಬಂದಿದ್ದೀರಾ ಯಾಕೆ ಅಂತ ಕೇಳಿದರೆ, ನಿಮ್ಮ ದೇಶದಲ್ಲಿ ಊಟ ಮಾಡೋ ಗತಿ ಇಲ್ಲ ಅಂತಾರೆ. ಹೌದಾ? ಹೌದಾ? ಅಷ್ಟೇ ಕೇಳ್ತಾ ಇರಲಿಲ್ಲ, ನಿಮ್ಮ ದೇಶದಲ್ಲಿ ಮಕ್ಕಳನ್ನ ಸಾಕ್ಲಿಕ್ಕಾಗದಲ್ಲೇ ತೆಗೆದುಕೊಂಡೋಗಿ ಅದು ಎಂಥದ್ದು ಗಂಗಾ ನದಿ ಇದೆ ಅಂತ ತೆಗೆದುಕೊಂಡು ಬಿಸಾಡ್ತಾರಂತೆ. ಜೊತೆಗೆ ಬಿಸಾಡಿ ಸತ್ತ ಮಕ್ಕಳ ಅಸ್ಥಿ ಪಂಜರಗಳು ನದಿಯಲ್ಲಿ ಸಿಲುಕಿ ನೀರು ಮುಂದಕ್ಕೆ ಹೋಗ್ದಿಲ್ಲ ಹಾಗೆ ನಿಂತಿದೆ ಅಂತೆ. ಹೌದಾ? ಆ ದೇಶದಲ್ಲಿ ಅಂತ ಕೇಳಿ ಸ್ವಾಮಿ ವಿವೇಕಾನಂದ ಅದಕ್ಕೆ ತಮಾಷೆಗೆ ಏನು ಹೇಳ್ತಿದ್ರು, ಹೌದು, ನಾನು ಹುಟ್ಟಿದಾಗ ನಮ್ಮ ಅಮ್ಮನಿಗೂ ಸಾಕಕ್ಕಾಗ್ದಲೇ ತಗೊಂಡೋಗಿ ಬಿಸಾಡ್ಬಿಟ್ಟಿದ್ಲು, ಹೇಗೋ ತಪ್ಪಿಸ್ಕೊಂಡು ಬಂದ್ಬಿಟ್ಟೆ ಅಂತ ಹೇಳ್ತಿದ್ರು. ಚಿಕ್ಕ ಹುಡುಗ ಹೇಳ್ತಾರೆ. ಎಂತೆಂತಹ ಮಾತುಗಳನ್ನ ಕೇಳ್ತಾ ಇದ್ರು. ಅಂತಹ ಭಾವನೆ ಅವರ ಹೃದಯದಲ್ಲಿ ಇದ್ದದ್ರಿಂದ ಈ ಭಾವನೆಗಳು ಬರ್ತಾ ಇತ್ತು. ಜೊತೆಗೆ ನಿಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಗಂಡುಗಳು ಸಿಗದಲ್ಲಿ ಬರೀ ವಯಸ್ಸಾಗಿರೋರಿಗೆ ಮದುವೆ ಮಾಡ್ತಾರಂತೆ, ಹೌದಾ ಅಂದರೆ ವಿವೇಕಾನಂದರು ಅದು ಸತ್ಯ ಅಲ್ಲ, ಏನು ಹೇಳಲಿಕ್ಕಾಗತ್ತೆ? ಅವ್ರು ಹೇಳಿದ್ರಂತೆ, ಹೌದು, ನಮ್ಮ ಭರತ್ ಶೆಟ್ಟಿ ಹೇಳಿರಲ್ಲ 4 ಜನ ಸನ್ಯಾಸಿಗಳು ಇಲ್ಲಿ ಕೂತಿದ್ದಾರೆ ಅಂತ, ಅದನ್ನು ನಾನು ನೆನಪಿಟ್ಕೊಂಡು ನಾನು ಹೇಳ್ತೇನೆ. ವಿವೇಕಾನಂದರ ಮಾತುಗಳಿದು. ನಿಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಏನು ಗಂಡುಗಳು ಸಿಗದರೆ ನೀವು ಬರೀ ಮುದುಕರನ್ನೇ ಮದುವೆ ಆಗ್ತಾ ಇದ್ದಾರಂತೆ, ಒಬ್ಬ ಮುದುಕನಿಗೆ ಎಷ್ಟೆಷ್ಟೋ ಹೆಣ್ಮಕ್ಳು. ಅದಕ್ಕೆ ವಿವೇಕಾನಂದ ಹೇಳಿದ್ರು, ಹೌದು, ನನ್ನಂಥ ಯುವಕರೆಲ್ಲ ಹೋಗಿ ಸನ್ಯಾಸಿಗಳಾಗಿ ಹೋಗ್ತಾರೆ, ಹುಡುಗರಿಗೆ ಹೆಣ್ಮಕ್ಳಿಗೆ ಹುಡುಗಿರು ಸಿಗ್ತಾ ಇಲ್ಲ ಅಂತ. ಅದನ್ನು ಕೂಡ ತಮಾಷೆಯಾಗಿ ಸರ್ಕ್ಯಾಸ್ಟಿಕ್ ಆಗಿ ಹೇಳಿದರು. ಹುಟ್ಟಿದ ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನ ನಿಮ್ಮ ದೇಶದಲ್ಲಿ ಸಾಕ್ಲಿಕ್ಕಾಗದಲ್ಲೇ ತೆಗೆದುಕೊಂಡು ಮೊಸಳೆ ಬಾಯಿಗೆ ಹಾಕ್ತಾರಂತೆ, ಹೌದಾ? ಹೌದಾಗಿತ್ತಾ? ಇಲ್ಲ. ಆದರೆ ಭಾವನೆ ಹೇಗಿತ್ತು? ಹಾಗಿತ್ತು. ಅದಕ್ಕೆ ವಿವೇಕಾನಂದರು ಹೇಳಿದರು, ಹೌದು, ಹೆಣ್ಮಕ್ಳ ಮಾಂಸ ಸಾಫ್ಟ್ ಇದೆ, ಆ ಮೊಸಳೆಗಳಿಗೆ ಕಷ್ಟ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತಗೊಂಡೋಗಿ ಹಾಕ್ತಾರೆ. ಯಾಕೆ 3-4 ಮಾತುಗಳನ್ನ ವಿವೇಕಾನಂದರನ್ನು ಉದ್ದೇಶಿಸಿ ಹೇಳ್ತಾ ಇದ್ದೀವಿ ಅಂದರೆ, ಇಂತಹ ಕುತ್ಸಿತ ಕೆಟ್ಟ ಡಿಸ್ಟಾರ್ಟೆಡ್ ವಿಚಾರಗಳನ್ನು ಬಿತ್ತಿ ಜಗತ್ತಿನಲ್ಲಿ ನಮ್ಮ ದೇಶದ ಬಗ್ಗೆ ಒಂದು ಕೆಟ್ಟ ಭಾವನೆಯನ್ನು ಮಾಡಿಟ್ಟಿದ್ರು. ಯಾವ ಕಾಲದಿಂದ? ಒಂದು ಕಾಲದಲ್ಲಿ 5-6 ಸಾವಿರ ವರ್ಷಗಳಿಗಿಂತ ಮುಂಚೆಯೇ ಜಗತ್ತಿನ ಜ್ಞಾನ ಪರಂಪರೆಗಿಂತ ಎತ್ತರದ ದೇಶದಲ್ಲಿದ್ದಂಥ ನಮ್ಮ ದೇಶವನ್ನು ಕೇವಲ ನಮ್ಮ ದೇಶದ ನಮ್ಮ ತನವನ್ನು ಕಳ್ಕೊಂಡದಕ್ಕೋಸ್ಕರ ಪರಕೀಯರ ದಾಳಿಗೆ ಒಳಗಾದದ್ರಿಂದ ನಮ್ಮ ತನವನ್ನು ಕಳ್ಕೊಂಡ್ವಿ. ನಮ್ಮ ಬಗೆಗೆ ಇರ್ತಕ್ಕಂಥ ಭಾವನೆಗಳು ಜಗತ್ತಿನೆಲ್ಲೆಡೆ ಈ ರೀತಿ ಪಸರಿಸ್ತಾ ಇತ್ತು. ಅದೇ ಕಾಲಘಟ್ಟದಲ್ಲಿ ಆದ ಇನ್ನೊಂದು ಘಟನೆಯನ್ನು ಹೇಳ್ತೇನೆ. ಇವತ್ತು ಪೇಪರ್ನಲ್ಲಿ ಓದ್ತಾ ಇದ್ದೆ. Do you know who is the number 1 ಶ್ರೀಮಂತ in the world, richest person in the world? ನಾವು ಇವತ್ತು ನಿನ್ನೆ ಪೇಪರಲ್ಲಿ ಓದ್ತಾ ಇದ್ದೆ, ಯಾರು ಯಾರು? ಯಾರು? Elon Musk. Elon Musk ಅವನು ಯಾವ ಕಂಪನಿಯನ್ನು ಪ್ರತಿನಿಧಿಸ್ತಾ ಇದ್ದಾನೆ ಹೇಳ್ರಪ್ಪ? ನಾನು ಮಕ್ಕಳಿಂದ ಬಯಸ್ತಾ ಇದ್ದೀನಿ ಆನ್ಸರ್. ಟೆಸ್ಲಾ. ಟೆಸ್ಲಾ ಸ್ವಾಮಿ ವಿವೇಕಾನಂದ ಅಮೆರಿಕದಲ್ಲಿ ಓಡಾಡ್ತಾ ಇದ್ದ ದಿನಗಳಲ್ಲಿ ಇನ್ನೂ ಬದುಕಿದ್ದ ಮನುಷ್ಯ ಯಾರು? ಅವನ ಜೊತೆಯಲ್ಲಿ ಒಬ್ಬ ವ್ಯಕ್ತಿ ಇದ್ದ, ಬಹುಶಃ ಅವನ ಹೆಸರು ನಿಮಗೆ ಗೊತ್ತಿರಬೇಕು, ಮಾರ್ಕ್ ಟ್ವೇನ್ ಅಂತ. ಕೇಳಿದ್ದೀರಾ? ಎಷ್ಟು ಜನ ಗೊತ್ತು ಮಾರ್ಕ್ ಟ್ವೇನ್? ಗೊತ್ತಿಲ್ಲ. USA ಗೊತ್ತಲ್ಲ, ಅಮೆರಿಕ ಗೊತ್ತು. ಅಮೆರಿಕ ದೇಶದ even today is called as a father of American literature. ಜೊತೆಗೆ he was a humorist. He used to invest all his things for the innovations. ಇಂತೆಲ್ಲ ದೊಡ್ಡ ವ್ಯಕ್ತಿತ್ವನ ಮತ್ತು ಗ್ರೇಟ್ ಹಿಸ್ಟಾರಿಯನ್. ಈ ಮನುಷ್ಯನಿಗೆ ವಿವೇಕಾನಂದರು ಓಡಾಡ್ತಾ ಇದ್ದ ಆ ದಿನಗಳಲ್ಲಿ ಯಾರೋ ನಿಮ್ಮಂಥವ್ರು ಕೇಳ್ತಾರೆ, "What's your opinion about India?" ಅಂತ. ಇವತ್ತಿನ ಕಾರ್ಯಕ್ರಮಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಭಾವಿಸ್ಬಿಡಿ. I will come back to the topic for next 5 minutes. ಏನು ಕೇಳಿದರು? ಭಾರತದ ಬಗ್ಗೆ ನಿಮ್ಮ ಭಾವನೆ, ಅಭಿಪ್ರಾಯ ಏನು ಅಂತ ಕೇಳಿದರು. ಯಾರಿಗೆ? ಮಾರ್ಕ್ ಟ್ವೇನ್ಗೆ. ಮಾರ್ಕ್ ಟ್ವೇನ್ಗೆ ಕೇಳಿದರೆ ಅವ ಏನು